Asia Cup final ಪಂದ್ಯ ರೋಚಕ ರೀತಿಯಲ್ಲಿ ಮುಗಿದ ಮೇಲೆ ಪ್ರಶಸ್ತಿ ವಿತರಣಾ ಸಮಾರಂಭದಲ್ಲಿ ಒಂದು ಹೈಡ್ರಾಮವೇ ನಡೆದು ಹೋಗಿದೆ. ಎಸ್, ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ, ಪಾಕ್ನ ಆಂತರಿಕ ವ್ಯವಹಾರಗಳ ಸಚಿವರೂ ಆಗಿರೋ ಏಷ್ಯಾ ಕ್ರಿಕೆಟ್ ಮಂಡಳಿ ಅಧ್ಯಕ್ಷ Mohsin Naqvi ಯಿಂದ ಟ್ರೋಫಿ ಸ್ವೀಕರಿಸೋದಕ್ಕೆ ಭಾರತ ನಿರಾಕರಿಸಿದೆ. Mohsin Naqvi ಹಾಗೆ ಇನ್ನಿತರ ಗಣ್ಯರು ವೇದಿಕೆ ಮೇಲೆ ಬಂದು ಕಾಯ್ತಾ ನಿಂತಿದ್ರು. ಆದರೆ ಭಾರತೀಯ ಆಟಗಾರರು ವೇದಿಕೆಯಿಂದ ಹದಿನೈದರಿಂದ ಇಪ್ಪತ್ತು ಅಡಿ ದೂರದಲ್ಲಿ ನಿಂತು ಪ್ರತಿರೋಧ ವ್ಯಕ್ತಪಡಿಸಿದ್ರು. ಪಾಕಿಸ್ತಾನಿ ಆಟಗಾರರು ಡ್ರೆಸ್ಸಿಂಗ್ ಕೋಣೆ ಬಿಟ್ಟು ಹೊರಗೆ ಬರಲೇ ಇಲ್ಲ. ಒಂದು ಹಂತದಲ್ಲಿ ಟ್ರೋಫಿಯನ್ನ ಮೈದಾನದಿಂದ ಹೊರಗಡೆ ಕೊಂಡೊಯ್ಯಲಾಯಿತು. ಪ್ರಶಸ್ತಿ ವಿತರಣಾ ಸಮಾರಂಭ ನಡೆಯುತ್ತೋ ಇಲ್ವೋ ಅನ್ನೋದ್ರ ಬಗ್ಗೆ ಯಾರಿಗೂ ಕ್ಲಾರಿಟಿನೇ ಇರಲಿಲ್ಲ. ಕೊನೆಗೆ ಪಂದ್ಯ ಮುಗಿದ ಐವತ್ತೈದು ನಿಮಿಷಗಳಾದ್ಮೇಲೆ ಪ್ರಶಸ್ತಿ ವಿತರಣಾ ಸಮಾರಂಭ ಶುರುವಾಯಿತು. ವೇದಿಕೆ ಮೇಲೆ Mohsin Naqvi ಸೇರಿ ಅನೇಕ ಗಣ್ಯರೂ ಇದ್ರು. ಆದರೆ ಭಾರತ ಪಂದ್ಯ ಶ್ರೇಷ್ಠ, ಸರಣಿ ಶ್ರೇಷ್ಠ ಪ್ರಶಸ್ತಿಗಳನ್ನ ಇನ್ನಿತರ ಗಣ್ಯರಿಂದ ಪಡೆಯಿತು. ಆದರೆ Mohsin Naqvi ಯಿಂದ ಟ್ರೋಫಿಯನ್ನ ಮಾತ್ರ ಪಡೀಲಿಲ್ಲ. ಭಾರತ ತಂಡ ಪ್ರಶಸ್ತಿ ಸ್ವೀಕರಿಸೋದಿಲ್ಲ ಅಂತ ಎಸಿಸಿ ಮಾಹಿತಿ ಕೊಟ್ಟಿದೆ ಅಂತ ತಿಳಿಸಿ ನಿರೂಪಕ ಸೈಮನ್ ಡೂಲ್ ಪ್ರಶಸ್ತಿ ವಿತರಣಾ ಸಮಾರಂಭವನ್ನ ಮುಗಿಸಿದ್ರು. ಇದರ ನಡುವೆ ರನ್ನರ್ ಅಪ್ ಬಹುಮಾನ ಪಡೆಯುವುದಕ್ಕೆ ಪಾಕ್ ಆಟಗಾರರನ್ನ ವೇದಿಕೆ ಮೇಲೆ ಕರೆಯಲಾಯಿತು. ಒಲ್ಲದ ಮನಸ್ಸಿನಿಂದಲೇ ಪಾಕ್ ಆಟಗಾರರು ವೇದಿಕೆ ಮೇಲೆ ಬಂದು ಬಾಂಗ್ಲಾ ಕ್ರಿಕೆಟ್ ಮುಖ್ಯಸ್ಥರಿಂದ ಬಹುಮಾನ ಪಡೆದರು. ನಾಯಕ ಸಲ್ಮಾನ್ ಚೆಕ್ ಸ್ವೀಕರಿಸಿ ಅದನ್ನ ವೇದಿಕೆ ಮೇಲೇನೆ ಎಸೆದು ಹೊರಗಡೆ ಹೋದ್ರು. ಇದರ ಮಧ್ಯೆ ಪಾಕ್ ಆಟಗಾರರು ಬಹುಮಾನ ಸ್ವೀಕರಿಸುವುದಕ್ಕೆ ವೇದಿಕೆ ಮೇಲೆ ಕಾಲಿಡ್ತಾ ಇದ್ದ ಹಾಗೆ ಸ್ಟ್ಯಾಂಡ್ನಲ್ಲಿದ್ದ ಭಾರತೀಯ ಅಭಿಮಾನಿಗಳು ಮೋದಿ ಮೋದಿ, ಕೊಹ್ಲಿ ಕೊಹ್ಲಿ ಅಂತ ಕೂಗಿ ಪಾಕ್ ಆಟಗಾರರನ್ನ ಕಿಚಾಯಿಸಿದ್ರು. ಸ್ಥಳದಲ್ಲಿ ಪರಿಸ್ಥಿತಿ ಒಂದ್ ರೀತಿ ಬಿಗಡಾಯಿಸ್ತಾ ಇದ್ದ ಹಾಗೆ ಸಂಘಟಕರು ಇದ್ದಕ್ಕಿದ್ದ ಹಾಗೆ ಟ್ರೋಫಿಯನ್ನ ವೇದಿಕೆಯಿಂದ ಡ್ರೆಸ್ಸಿಂಗ್ ರೂಮ್ಗೆ ತೆಗೆದುಕೊಂಡು ಹೋದ್ರು. ಕ್ರಿಕೆಟ್ ಇತಿಹಾಸದಲ್ಲೇ ಇದೇ ಫಸ್ಟ್ ಟೈಮ್ ಚಾಂಪಿಯನ್ ತಂಡಕ್ಕೆ ಟ್ರೋಫಿ ನೀಡದೆ ಇರೋ ಘಟನೆ ನಡೆದಿದೆ. ಟ್ರೋಫಿ ಇಲ್ಲದೆ ಟೀಂ ಇಂಡಿಯಾ ಆಟಗಾರರು ಸಂಭ್ರಮಿಸಿದ್ದಾರೆ. ಭಾರತದ ವಿರುದ್ಧ ವಿಷ ಕಾರ್ತಾ ಇದ್ದ Mohsin Naqvi ಅವರಿಂದ ಟ್ರೋಫಿಯನ್ನ ಸ್ವೀಕರಿಸದೇ ಇರೋದಕ್ಕೆ ಭಾರತ ತಂಡ ಈಗಾಗಲೇ ದೃಢ ನಿರ್ಧಾರ ತೆಗೆದುಕೊಂಡಿತ್ತು. ಅದರ ಹಾಗೇನೆ ನಡೆದುಕೊಂಡಿದೆ. ಇದರ ಬಗ್ಗೆ ಬಿಸಿಸಿಐ ಕಾರ್ಯದರ್ಶಿ ದೇವ್ಜಿತ್ ಸೈಕಿಯಾ ಏನ್ ಹೇಳಿದ್ದಾರೆ ಗೊತ್ತಾ? ನಾವು ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದರ ಟ್ರೋಫಿಯನ್ನ ಪಾಕಿಸ್ತಾನದ ಪ್ರಮುಖ ನಾಯಕರಲ್ಲಿ ಒಬ್ಬರಾಗಿರೋ ಎಸಿಸಿ ಅಧ್ಯಕ್ಷರಿಂದ ಸ್ವೀಕರಿಸಬಾರದು ಅಂತ ಡಿಸೈಡ್ ಮಾಡಿದ್ವಿ. ಹಾಗಾಗಿ ಅವರಿಂದ ಅದನ್ನ ಸ್ವೀಕರಿಸಲಿಲ್ಲ. ಆದ್ರೆ ಅದರಿಂದ ಆ ವ್ಯಕ್ತಿ ಟ್ರೋಫಿ ಹಾಗೆ ಪದಕಗಳನ್ನ ತಮ್ಮ ಜೊತೆ ತೆಗೆದುಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇದು ತುಂಬಾನೇ ಸ್ಯಾಡ್ ವಿಚಾರ. ಟ್ರೋಫಿ ಹಾಗೆ ಪದಕಗಳನ್ನ ಸಾಧ್ಯವಾದಷ್ಟು ಬೇಗ ಭಾರತಕ್ಕೆ ಹಿಂದಿರುಗಿಸ್ತಾರೆ ಅನ್ನೋ ವಿಶ್ವಾಸ ಇದೆ. ನವೆಂಬರ್ನಲ್ಲಿ Dubai ನಲ್ಲಿ ಐಸಿಸಿಯ ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನದಲ್ಲಿ ನಾವು ಈ ವಿಷಯದ ಬಗ್ಗೆ ತುಂಬಾ ಗಂಭೀರ ಹಾಗೆ ಬಲವಾದ ಪ್ರತಿಭಟನೆಯನ್ನ ಶುರು ಮಾಡೋದಕ್ಕೆ ಹೋಗ್ತಾ ಇದ್ದೀವಿ ಅಂತಾನು ಹೇಳ್ಕೊಂಡಿದ್ದಾರೆ.
So, uh, in fact, we have decided not to take the trophy from the A C C chairman, who happens to be the one of the main leader of Pakistan. So we decided not to take it from him. But that does not mean that <coughs> the gentleman will take away the trophy with him along with the medals. So it is very unfortunate, very unsporting, and we hope that the trophy and the medals will be returned to India as soon as possible.
So has uh, B C C I registered its formal protest against this act of the gentleman?
Uh, this is uh, definitely we are going to do. There is a I C C conference in the month of uh, November, in the first week of November in Dubai. In the next conference, we are going to lodge a very serious and very strong protest against the act of the A C, A C C chairperson.